ಹಾಯ್ ಫ್ರೆಂಡ್ಸ್, ಇದು Mini Cooper ಐತಿ. ಇದ್ರ ಹೆಸರೊಳಗನ ಐತಿ ಸಣ್ಣದು ಅನ್ನೋದು, ಆದ್ರೆ ನೋಡೋಕೆ ಅಷ್ಟು ಚಂದ ಐತಿ. ಇವಾಗ ಪ್ರೀ ಡೆಲಿವರಿ ಇನ್ಸ್ಪೆಕ್ಷನ್ ಮಾಡ್ಬೇಕಾದ್ರೆ ಒಂದಿಷ್ಟು ಐಟಮ್ನ ಹಾಕೋದಿರ್ತೈತಿ ಮತ್ತು ತೆಗಿಯೋದಿರ್ತೈತಿ. ಅದರೊಳಗೆ ನಾನು ಒಂದೆರಡು ಐಟಮ್ ತೋರಿಸ್ತೀನಿ. ಈಗ ವೀಲ್ ಹಬ್ ಕ್ಯಾಪ್ ಫಿಕ್ಸ್ ಮಾಡ್ಬೇಕು. ಅದು ಈ ಥರ ಇರ್ತೈತಿ ವೀಲ್ ಹಬ್ ಕ್ಯಾಪ್. ಅದನ್ನ ಕರೆಕ್ಟ್ ಗ್ರೌಂಡ್ ಲೆವೆಲಿಗೆ ಫಿಕ್ಸ್ ಮಾಡ್ಬೇಕು ಈ ಥರ. ಇಷ್ಟೊತ್ತು ಫಿಕ್ಸ್ ಮಾಡೋದು ನೋಡಿದ್ವಿ, ಇವಾಗ ತೆಗಿಯೋದು ತೋರಿಸ್ತೀನಿ ನೋಡಿರಿ. ಇದು ಐತಲ್ಲ ಫ್ರಂಟ್ ಸಸ್ಪೆನ್ಷನ್ ಸ್ಪ್ರಿಂಗ್ ಸ್ಟಟ್ ಅಂತಾರೆ ಇದಕ್ಕೆ. ಈ ಡಸ್ಟ್ ಕವರ್ನ ಮ್ಯಾಲೆ ಎತ್ತಿದ್ರೆ ಕಾಣಿಸ್ತಾವಲ್ಲ, ಅವ ಪ್ಲಾಸ್ಟಿಕ್ ಲಾಕ್, ಅವಕ್ಕೆ ಸ್ಪ್ರಿಂಗ್ ಲಾಕ್ ಅಂತಾರೆ. ಎಲ್ಲೋ ಒಂದು ಸೈಡು ಓಪನ್ ಇರ್ತೈತಿ, ಅದನ್ನು ಒಂದು ಸೈಡು ಹೋಲ್ಡ್ ಹಿಡಿದು ಇನ್ನೊಂದು ಸೈಡ್ ಮ್ಯಾಲೆ ಎತ್ತಿದ್ರೆ ಲಾಕ್ ಓಪನ್ ಆಗುತ್ತೆ. ಆ ಥರದ್ದು ಮೂರು ಇರ್ತವೆ, ಎರಡು ದೊಡ್ಡವು ಒಂದು ಸಣ್ಣದು ಇರ್ತೈತಿ. ಹೌದು, ಇವನ್ನ ಯಾಕೆ ಕೊಟ್ಟಾರ ಅಂತ ನೀವು ಥಿಂಕ್ ಮಾಡಾತಿರ್ಬೇಕು. ಯಾಕಂದ್ರೆ ಈಗ ಗಾಡಿನ ಶಿಪ್ಮೆಂಟ್ ಮಾಡ್ಬೇಕಾದ್ರೆ ಆಮೇಲೆ ಲಾಂಗ್ ಪಾರ್ಕಿಂಗ್ ಆದ್ರೆ ಒಂದು ವೇಳೆ ಶಾಕ್ ಅಬ್ಸರ್ಬರ್ ವೀಕ್ ಆಗವಂತಂದು ಇವನ್ನ ಹಾಕಿರ್ತಾರೆ. ಈ ಥರದ ಲಾಕ್ನ ನಾಲ್ಕು ಸೈಡು ಕೊಟ್ಟಿರ್ತಾರೆ. ಎಲ್ಲ ಲಾಕ್ನು ತೆಗೆದು ಮತ್ತು ಬೂಟ್ನ ಸರಿತ್ನಾಗ ಫಿಕ್ಸ್ ಮಾಡ್ಬೇಕು. ಇಲ್ಲಾಂದ್ರೆ ಮತ್ತೆ ಡಸ್ಟ್ ಎಲ್ಲ ಒಳಗೆ ಹೋಗ್ಬೋದು ಅಂತ ಚಾನ್ಸ್ ಇರ್ತೈತಿ. ಇಷ್ಟಕ್ಕೆ ಮುಗಿಲಿಲ್ಲ. ಈ Mini Cooper ಬ್ರ್ಯಾಂಡ್ದು ಒಂದು World record ಐತಿ. ಅದು ಏನಂದ್ರೆ ಪಾರ್ಕಿಂಗ್ ಸ್ಪೇಸ್ ಸಣ್ಣದಿರ್ತೈತಿ, ಅದ್ರೊಳಗೆ ಪಾರ್ಕ್ ಮಾಡೋದು ಗಾಡಿನ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ. Thank you.